ನಾಯಿಯ ಜೀವ ರಕ್ಷಣೆ ಮಾಡಿ ಮಾನವೀಯತೆ ಮೆರೆದ ಅಗ್ನಿಶಾಮಕ ದಳದ ಸಿಬ್ಬಂದಿ. ಇಳಕಲ್ ಇಲ್ಲಿನ ಕೌದಿ ಚೆನ್ನಪ್ಪ ಅವರ ತೋಟದಲ್ಲಿ ಲ್ಯಾಬ್ ತಳಿಯ ರಾಖಿ ನಾಯಿ ಆಕಸ್ಮಿಕವಾಗಿ ಬಾವಿಯಲ್ಲಿ ಬಿದ್ದಿತ್ತು. ಜೀವ ರಕ್ಷಣೆಗಾಗಿ ಕೂಗ್ತಾ ಇತ್ತು. ತಕ್ಷಣವೇ ಗಮನಿಸಿದ ರೈತ ಬಸನಗೌಡ ಪಾಟೀಲ್ ಅಗ್ನಿಶಾಮಕ ಸೇವೆಗೆ ಫೋನ್ ಮಾಡಿ ವಿಷಯ ತಿಳಿಸಿದ ಕೂಡಲೇ 5 ನಿಮಿಷದಲ್ಲಿ ತುರ್ತು ರಕ್ಷಣೆಗೆ ಬಂದ ಅಗ್ನಿಶಾಮಕ ದಳದ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಜೀವದ ಹಂಗು ತೊರೆದು ಬಾವಿಯಲ್ಲಿ ಇಳಿದು ನಾಯಿಯನ್ನು ಜೀವಂತವಾಗಿ ರಕ್ಷಣೆ ಮಾಡಿ ಎತ್ತಿಕೊಂಡು ಮೇಲೆ ಬಂದು ಜೀವಂತ ರಕ್ಷಣೆ ಮಾಡಿದ ನಾಯಿಯನ್ನು ಮಾಲೀಕರಾದ ಮಹಾಂತೇಶ ಕರ್ಜಗಿ ಅವರಿಗೆ ರಾಖಿ ಲ್ಯಾಬ್ ತಳಿಯ ನಾಯಿಯನ್ನು ಒಪ್ಪಿಸಿದರು. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿ ಸಂಗಪ್ಪ ಬಿ, ಪ್ರಕಾಶ್ ಚಿತ್ತರಗಿ, ಸಿಬ್ಬಂದಿಯವರಾದ ಮಾನಸಿಂಗ ಲಮಾಣಿ, ಪ್ರಭುದೇವ್ ಬೆಳ್ಳಿಹಾಳ, ಜಗದೀಶ್ ಗಿರಡ್ಡಿ, ಮಮ್ಮದರಫೀಕ್ ವಾಲಿಕಾರ್, ಅಶೋಕ ಕಾಮ, ಸಂತೋಷ್ ಕೆಲೂರು, ರವಿಚಂದ್ರ ಇದ್ದರು. ರಕ್ಷಣಾ ಕಾರ್ಯಾಚರಣೆಯ ಸಂದರ್ಭದಲ್ಲಿದ್ದ ಸಾರ್ವಜನಿಕರು ರೈತ ಬಸನಗೌಡ ಪಾಟೀಲ್ ಅವರ ಸಮಯ ಪ್ರಜ್ಞೆ ಹಾಗೂ ಅಗ್ನಿಶಾಮಕ ದಳದ ಸಾಹಸದ ಕೆಲಸಕ್ಕೆ ಕೃತಜ್ಞತೆ ಧನ್ಯವಾದಗಳು ತಿಳಿಸಿದರು. ವರದಿ RURAL NEWS Ilkal.
ನಮಸ್ಕಾರ ಗೆಳೆಯರೇ, ನಾನು ರೈತ ಬಸವಣ್ಣ ಪಾಟೀಲ್ ಇಳಕಲ್. ಇಲ್ಲಿ ಗೊರ್ಬಾಳ್ ರೋಡ್ ರಸ್ತೆಯಲ್ಲಿ ಕೌದಿ ಚನ್ನಪ್ಪನವರಂತ ತೋಟದಲ್ಲಿ ಒಂದು ಲ್ಯಾಬ್ ತಳಿಯ ರಾಕಿ ಅನ್ನುವಂಥ ನಾಯಿ ಮಾದೇಶ್ ಕರ್ಜಿ ಅಣ್ಣವ್ರದ್ದು ಬಂದು ಬಿದ್ದಿತ್ತು. ನಾವು ನಮ್ಮ ಅಗ್ನಿಶಾಮಕ ದಳದ ಸಿಬ್ಬಂದಿಯವರಿಗೆ ವಿಷಯ ತಿಳಿಸಿದ ಕೇವಲ 5 ನಿಮಿಷದಲ್ಲಿ ಅವರು ಬಂದು ನಮ್ಮ ನಾಯಿಯನ್ನ ರಕ್ಷಣೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಾವು
ಅದು ಹೆಂಗ ಬಿದ್ದೈತೆ ನೋಡು ಕೋಳಿ.
ಅಲ್ರಿ, ಇಲ್ಲಿ ಬಂದಿದ್ರೆ ನೀನು ಅಮ್ಮಾರ ಚೇಂಜ್ ಚೇಂಜ್ ಕೊಡಿ.
ಹಾ, ಇಲ್ಲಿ ಬಂದಿಲ್ಲ. ಇಲ್ಲಿ ಬಂದಿಲ್ಲ ಅದು. ಆ ಮುಟ್ರ ಮನ್ಯಾಗ ಇಳದೈತಿ ಅದು. ಇಳದು ಅಲ್ಲಿ ಬುಡಕ್ ದಾರಿ ಐತಿ ಅಲ್ಲಿ. ದಾರಿ ಐತಿ ನೋಡ್ಕೊ. ಹ್ಞೂ, ಬುಡಕ್ ಐತಿ. ನಮ್ ಕನ್ಯಾಗ ಐತಿ ಅನ್ಸುತ್ತೆ ಅವಾಗ.
ಹಿಟ್ಟಾಕ ಹೋಗೇನ್ರಿ ಅವ?
ಅವಾಗ ಗೊತ್ತದ ಯಾಕೆ.
ಹಂಗಲ್ಲ, ನೀವು ಇತ್ತತ್ ಬರ್ರಿ ಒಂದಿಟ್ಟು ಲ್ಯಾಡರ್ ತಗೊಂಡ ಇತ್ತತ್ ಬರ್ರಿ. ನೀವು ಗಟ್ಟಿ ಹಿಡ್ಕೋರಪ್ಪ ಒಂದಿಟ್ಟು, ನೀವು ಬ್ಯಾಲೆನ್ಸ್ ಹಿಡ್ಕೋ. ಹಗ್ಗ ಎತ್ತ,
ಹತ್ತು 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 ತಡಿ, ಹತ್ತು ತಡಿ.
ಆ ಕಟ್ಟಿ ಮೇಲೆ ಇಡು, ಹಗ್ಗ ಎತ್ತ. ಹಾ, ಸ್ವಲ್ಪ ಸ್ವಲ್ಪ ಜಕ್ಕು ಆ ಕಡೆ ಇನ್ ಕಡೆ.
ಬಂದ್ ನೋಡಿ.
ಆ ಇಡ್ರಿ, ಅದ್ರ ಮೇಲೆ ಸಾವಕಾಶ ಇಡ್ರಿ.
ಒಂದ ಒಂದ ಸ್ಟೆಪ್ ಕುಂದ್ರಿ ತಡ್ರಿ.
ನೀವು ಸ್ವಲ್ಪ ಜಕ್ಕೋರಿ.
ಅವ್ರ ಕೈ ಅವ್ರ ಕರೆಕ್ಟ್ ಸುಮ್ಮನೆ
ಅದು ಕಂಡಪಟ್ಟಿ ವಿಜಯ ಐತದ.
ತರ್ತಾರಲ್ಲ ಸರ್ ಅವ್ರು.
ಡ್ಯೂಟಿ ಅದ್ರದ್ದು.
ಆ ಗಾಡ್.
ಇದು ಸ್ಲಿಪ್ ಆತಲ್ಲ ಅಣ್ಣ, ನೀ
ಹಗ್ಗ ಕಟ್ಟಿಡ್ರಿ ಹಗ್ಗ.
ಈಗ ಅಲ್ಲಿ ಕಾಲ್ ಮೇಲೆ ಸ್ಲಿಪ್ ಆತದ, ಕಂಟ್ರಿ ಮೇಲೆ ಈಗ. ಅದೇ ಅಣ್ಣ, ಎಲ್ಲಾರು ಮಾತಾಡೋದು. ಬಂತಿಲ್ರಿ. ಮಾತಾಡ, ನೀವು ಅಲ್ಲಿ ಬರ್ರಿ.
ನೋಡಕ್ ಬರ್ತದ.
ಮತ್ತೆ ತೆಗಿಬೇಕಿಲ್ಲ. ಹಾ? ನೀ ನಾ ನಿಂತರ ಮತ್ತೆ ನೀ ಇಳಿಬೇಕಿಲ್ಲ.
ಮಾಡಕ್ ಹೋಗ್ತಾನೆ.
ಅವ್ರಿಗೆ ತಲೆ ಕೆಟ್ಟು ಬಿಡ್ತೀನಿ ಮಾತಾಡೋದು.